ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ಮೈಸೂರು, ಜನವರಿ 1. ಮೈಸೂರು ತಾಲೂಕಿನ ಗಣಗರಹುಂಡಿಯಲ್ಲಿ ಚಿಕ್ಕಮ್ಮ ಎಜುಕೇಷನ್ ಟ್ರಸ್ಟ್ ಮತ್ತು ಶ್ರೀ ನಂಜುಂಡೇಶ್ವರ ವಿದ್ಯಾಕೇಂದ್ರದ ಹೈಯರ್ ಪ್ರೈಮರಿ ಸ್ಕೂಲ್ ವತಿಯಿಂದ ಹೊಸ ವರ್ಷದ ಅಂಗವಾಗಿ ಶಾಲೆಯ ಮಕ್ಕಳಿಗೆ ಮಾತೃವಂದನಾ ಕಾರ್ಯಕ್ರಮ ಹಾಗೂ ಚಿಣ್ಣರ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಶಾಲೆಯ ಅಧ್ಯಕ್ಷರಾದ ಸೋಮೇಗೌಡರವರಿಂದ ಅವರ ತಾಯಿಯವರಾದ ಚಿಕ್ಕಮ್ಮರವರಿಗೆ ಪಾದಪೂಜೆ ಮಾಡುವ ಮೂಲಕ ಪಾದಪೂಜೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮಕ್ಕಳುಗಳಿಂದ ತಮ್ಮ ತಮ್ಮ ತಂದೆ ತಾಯಿಯಂದಿರಿಗೆ ಪಾದಪೂಜೆಯನ್ನು ಮಾಡಿ ಮಾತಾಪಿತೃ ವಂದನೆಯನ್ನು ಸಲ್ಲಿಸಿದರು. ಇದಾದ ಬಳಿಕ ಮಕ್ಕಳ ಚಿಣ್ಣರ ಸಂತೆಗೆ ಚಾಲನೆ ಕೊಟ್ಟು ಪೋಷಕರು ತಮ್ಮ ತಮ್ಮ ಮಕ್ಕಳು ತಯಾರಿಸಿದ ತಿಂಡಿ ತಿನಿಸುಗಳನ್ನು ಖರೀದಿಸಿ ತಿಂಡಿಗಳನ್ನು ತಿಂದು ಸವಿದರು. ಶಾಲೆಯ ವತಿಯಿಂದ ಈ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ತಮ್ಮ ತಂದೆ ತಾಯಿಯರಿಗೆ ಗೌರವವನ್ನು ಸಲ್ಲಿಸಲಿ ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷರಾದ ಸೋಮೇಗೌಡರ ಹುಟ್ಟುಹಬ್ಬವನ್ನು ಮಕ್ಕಳೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಅಧ್ಯಕ್ಷರಾದ ಸೋಮೇಗೌಡರು, ಚಿಕ್ಕಮ್ಮ ಎಜುಕೇಷನ್ ಟ್ರಸ್ಟ್ನ ಚಿಕ್ಕಮ್ಮರವರು, KANNADA ಜನಪರ ವೇದಿಕೆ ಗೌರವಾಧ್ಯಕ್ಷರಾದ ಹೊನ್ನೇಗೌಡ, ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್, ಶಾಲಾ ಆಡಳಿತ ಮಂಡಳಿ ಸದಸ್ಯರು ರಾಜೇಶ್ವರಿ, ಜನಪರ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರೇವಣ್ಣ, ಶಾಲಾ ಆಡಳಿತ ಮಂಡಳಿ ಸದಸ್ಯರಾದ ಶಿವಣ್ಣ, ಶಾಲೆಯ ಕಾರ್ಯದರ್ಶಿ ಶಿವರಾಜು, ಶಾಲೆಯ ಆಡಳಿತ ಮಂಡಳಿ ಮುಖ್ಯಸ್ಥರಾದ ಮಹಾಲಕ್ಷ್ಮಿ, ಮುಖ್ಯ ಶಿಕ್ಷಕರಾದ ಕಿರಣ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಮುಂದಿನ ಅತಿಥಿಗಳಾದ Shreegari TV channel ಅವರು ಆದ ಹರ್ಷ ಅವರಿಗೂ ಕೂಡ ನಮ್ಮ ಶಾಲೆಯ ವತಿಯಿಂದ ಸ್ವಾಗತವನ್ನು ಕೋರುತ್ತೇವೆ. ಚಪ್ಪಾಳೆ ಮುಖಾಂತರ ಸ್ವಾಗತಿಸೋಣ.
ನಮ್ಮ ಕಾರ್ಯಕ್ರಮ ಇವತ್ತು ಹೊಸ ವರ್ಷದ 2024ನೇ ಇಸ್ವಿ ಬಂದಿದೆ. ಹೊಸ ವರ್ಷ ಇವತ್ತು ಮಾತೃಮಂಡಲಿ ಒಂದು ತಾಯಿ ತಂದೆ ಪಾದಪೂಜೆಯನ್ನ ಮಕ್ಕಳಿಂದ ನಡಿಬೇಕು. ಮಕ್ಕಳು ಯಾವ ರೀತಿ ತಂದೆ ತಾಯಿಯನ್ನ ಪಾದಪೂಜೆ ಮಾಡಿದ್ರೆ ಏನಾಗ್ತದೆ? ಈಗ ದೇವ್ರಿಗೆಲ್ಲ ಹೋಗಿ ಪೂಜೆ ಮಾಡ್ತಾರೆ, ದೇವ್ರಿಗೆ ಹೋಗಿ ವರ ಕೊಡ್ತದೋ ಬಿಡ್ತದೋ ಗೊತ್ತಾಗಲ್ಲ. ತಾಯಿ ತಂದೆಗೆ ಮಕ್ಕಳು ಪೂಜೆ ಮಾಡಿದಾಗ ಅದ್ರಲ್ಲಿ ಸಿಕ್ಕುವಂತ ಆನಂದ ತಾಯಿ ತಂದೆಗಳಿಗೆ ಭಾರಿ ಹೆಚ್ಚಳವಾಗಿ ಸಿಕ್ಕುತ್ತೆ. ಯಾಕೆಂದ್ರೆ ನನ್ನ ಮಗು ನನ್ನ ಪಾದ ಪೂಜೆ ಮಾಡ್ತಾ ಇದಲ್ಲ ಅಂತ ಸಂತೋಷ ಆಗ್ತದೆ. ಮಕ್ಕಳನ್ನ ಇನ್ನೂ ಅವ್ರು ಅಭಿವೃದ್ಧಿ ಪಡಿಸೋದಕ್ಕೆ ಇಷ್ಟಪಡ್ತಾರೆ ಅಂತ ಹೇಳ್ತಾ ನಮ್ಮ ಚಿಕ್ಕಮ್ಮ ಎಜುಕೇಶನ್ ಟ್ರಸ್ಟು, ಚಿಕ್ಕಮ್ಮ ಅಂದ್ರೆ ನಮ್ಮ ತಾಯಿ, ಶ್ರೀ ನಂಜುಂಡೇಶ್ವರ ಅಂದ್ರೆ ನಮ್ಮ ತಂದೆ ಹೆಸರು ನಂಜುಂಡೇಗೌಡರು ಅಂತ, ಅದಕ್ಕೆ ಅವರಿಬ್ಬರ ಹೆಸರನ್ನು ಕೂಡ ನನ್ನ ಶಾಲೆಗೆ ಇಟ್ಟಿದ್ದೀನಿ. ಚಿಕ್ಕಮ್ಮ ಎಜುಕೇಶನ್ ಟ್ರಸ್ಟ್ ಶ್ರೀ ನಂಜುಂಡೇಶ್ವರ ಶಾಲೆ ಅಂತ ಹೇಳಿ ನಾಡಿನ ಜನತೆಗೂ ಹೊಸ ವರ್ಷದ ಶುಭಾಶಯಗಳು. ಅವರಿಗೆ ನಾಡಿನ ಜನತೆಗೆ ಶ್ರೀ ಚಾಮುಂಡೇಶ್ವರಿ ಒಳ್ಳೇದು ಮಾಡಿ ಶುಭವನ್ನು ಅವರಿಗೆಲ್ಲ ಕೋರ್ಲಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ KARNATAKA ಮಾತೆ.
ಮಾತೃವಂದನ ಆದ್ಮೇಲೆ ಬೇರೆ ಮಕ್ಳಿಗೆ ಏನ್ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ?
ಮಾತೃವಂದನಾ ಕಾರ್ಯಕ್ರಮ ಆದ್ಮೇಲೆ ಮಕ್ಕಳು ತಿಂಡಿ ಮಾಡ್ಕೊಬಂದು ಶಿಬಿರದಲ್ಲಿ ಯಾವ ತರ ಮಾಡ್ತಾರೆ, ಚಿರುಮುರಿ ಆಗಿರ್ಬೋದು, ಚಕ್ಲಿ ಆಗಿರ್ಬೋದು, ನಿಪಿಟ ಆಗಿರ್ಬೋದು, ಮತ್ತೆ ಏನೇನು ನಮ್ಮ ಮನೆಗಳು ಮಾಡ್ತೀವಿ ಅದೆಲ್ಲನೇ ಮಾರಾಟ ಮಾಡಿ ಅವ್ರವ್ರ ತಂದೆಗೆ ಟಿಕೆಟ್ ಮೂಲಕ, ಟಿಕೆಟ್ಗೆ 10 ರೂಪಾಯಿ 5 ರೂಪಾಯಿ ಅವ್ರ ತಿಂಡಿ ಬೆಲೆ ಅವ್ರು ಕೊಟ್ಟು ಮಕ್ಕಳ ತಾಯಿ ತಂದೆನೇ ತಗೊಂಡು ತಿನ್ಬೇಕು. ಅದ ಓ ನನ್ನ ಮಕ್ಳು ಈ ಥರ ಎಲ್ಲ ಮಾಡಿದ್ದಾರೆ, ಇದ್ರ ಚೆನ್ನಾಗಿ ಮಾಡಿದ್ದಾರೆ, ನಮ್ಮ ಮಕ್ಕಳಿಗೆ ಅಭಿವೃದ್ಧಿ ಆಗ್ತಾ ಇದೆ, ಈ ಶಾಲೆಯಿಂದ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂತ ಹೇಳ್ತಾ ನನ್ನ ಶಾಲೆ ಇವಾಗ LKG, UKG ಮತ್ತು 1ರಿಂದ 10th ವರೆಗೂ ಪರ್ಮಿಷನ್ ಸಿಕ್ಕಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಈ ಶಾಲೆ ಬೆಳೀತೆ ಅಂತ ಕೂಡ ಹೇಳ್ತೀನಿ. ನಮ್ಮ ಶಾಲೆಯಲ್ಲಿ ಯಾರೇ ದಯಮಾಡಿ ತಾಯಿ ತಂದೆ ಇಲ್ಲದ ಮಕ್ಕಳಿಗೆ ಫ್ರೀ ಎಜುಕೇಶನ್ ಕೊಡ್ತಾ ಇದ್ದೀನಿ. ಮತ್ತೆ ಅಂಗವಿಕಲರ ಮಕ್ಕಳಿಗೆ ಅವ್ರಿಗೂ ಫ್ರೀ ಎಜುಕೇಶನ್ ಕೊಡ್ತಾ ಇದ್ದೀನಿ. ಮತ್ತೆ ಪಾಪ ಗಂಡ ಕಳ್ಕೊಂಡು ತಾಯಿ ಒಬ್ಳೇ ಇದ್ರೆ ಅವಳಿಗೆ ಕೊಡಬೇಕಾದ ಅರ್ಧ ಚಾರ್ಜು ನಾನೇನು 1 ಲಕ್ಷ, 2 ಲಕ್ಷ, 3 ಲಕ್ಷ ಏನು ನಾನು ಡೊನೇಷನ್ ಫೀಸು ತಗೋತಾ ಇಲ್ಲ. ನಾನ್ ತಗೋತಾ ಇರೋದು ಗ್ರಾಮಾಂತರ ಮಕ್ಕಳ, ರೈತರ ಮಕ್ಕಳಿಗೆ ಒಂದು 6,000, 7,000, 8,000, 10,000, 12,000 ಕ್ಲೋಸು ಸ್ಟೇಜಿನ ಮೇಲೆ ಆ ಥರ ಮಾಡಿ ವರ್ಷಕ್ಕೆ ಒಂದು ಫೀಸು ಅಂತ ಇಷ್ಟು ನಿಗದಿಪಡಿಸಿದ್ದೀನಿ. ಈ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದೀನಿ. ಏಕೆಂದ್ರೆ ಒಂದು ಆಫೀಸರ್ಸ್ ಮಕ್ಕಳಾದ್ರೆ ಅವ್ರಿಗೆ ಸಂಬಳ ಬರುತ್ತೆ ಲಕ್ಷಗಟ್ಟಲೆ, ಅವ್ರೊಳ್ಳೆ ಹೈಟೆಕ್ ಸ್ಕೂಲ್ ಅಂತ ಹುಡುಕ್ತಾರೆ. ನಮ್ದು ಹಂಗಲ್ಲ, ಬಡ ಮಕ್ಕಳು, ರೈತರ ಮಕ್ಕಳು ಚೆನ್ನಾಗಿ ಓದ್ಬೇಕು, ವಿದ್ಯಾವಂತರಾಗ್ಬೇಕು. ವಿದ್ಯಾವಂತರಾಗಿರೋ ದೊಡ್ಡ ದೊಡ್ಡ ಆಫೀಸರ್ಸ್ ಆಗಿ ಅವರು ಹತ್ತಾರು ಜನಕ್ಕೆ ಕಷ್ಟದಿಂದ ನಾವು ಓದಿದೀವಿ ಇಂಥ ಶಾಲೆಯಲ್ಲಿ ಅಂತ ಹೇಳಿ ಜನಗಳಿಗೆ ಅವ್ರು ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಕೂಡ ನಾನು ಬಯಸ್ತಾ ಇದ್ದೀನಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಕ್ರಮ ಇದೆ. ಸ್ಕೂಲ್ ಡೇನು ನಾನು ಮುಂದಿನ ತಿಂಗಳು ದೊಡ್ಡ ಮಟ್ಟದಲ್ಲಿ ಒಂದು ರಾಜಕಾರಣಿ ವ್ಯಕ್ತಿ, ಜನಪ್ರತಿನಿಧಿಗಳೆಲ್ಲ ಕರೆಸಿ ಮಾಡಬೇಕು ಅಂತ ಕೂಡ ಆಸೆ ಪಡ್ತೀನಿ. ಪ್ರತಿ ವರ್ಷನೂ ಮಾಡ್ತಾ ಇದ್ದೀನಿ, ಈ ವರ್ಷನೂ ಕೂಡ ಮಾಡ್ತಾ ಇದ್ದೀನಿ. 3 ವರ್ಷ ಕೊರೋನಾ ಬಂದು ನನ್ನ ಶಾಲೆ ಭಾರಿ ಕಂಗಾಲಾಗಿತ್ತು. ಈ ವರ್ಷ ಚೆನ್ನಾಗಿ ನಮ್ಮ ಶಾಲೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂತ ಹೇಳ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ KARNATAka. ನಮ್ಮ ನಾಡಿನ ಜನತೆಗೂ, Shreegari ಚಾನೆಲ್ಗೂ, ನಮ್ಮ ಆತ್ಮೀಯ ಸ್ನೇಹಿತರಾದ video ಕ್ಯಾಮ್ರಾದವ್ರಿಗೂ ಒಳ್ಳೇದಾಗ್ಲಿ ಅಂತ ಕೂಡ ನಾನು ಬಯಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ KARNATAka ಮಾತೆ.
ನಾ KANNADA ಕುವರ ಕುವರ ಕುವರ, ಬಯಸುವೆ ನಿಮ್ಮ ಪ್ರೀತಿಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಪ್ರೀತಿಯ ಈ ನುಡಿಯಲ್ಲಿ ನಾವು ನೀವು ಕೂಡಿ ಹಾಡಿ ನಲಿಯೋಣ ಬನ್ನಿ, ನಾವು ನೀವು ಕೂಡಿ ಹಾಡಿ ನಲಿದು ಹೋಗೋಣ ಬನ್ನಿ. ನಾ ಕನ್ನಡದ ಕುವರ ಕುವರ ಕುವರ. ಬಾರಿಸುವೆ ಕನ್ನಡದ ಡಿಂಡಿಮವ ನಾನು, ಹಚ್ಚುವೆ ಕನ್ನಡದ ದೀಪವ ನಾನು, ಮೊಳಗಲಿ ಕನ್ನಡದ ಡಿಂಡಿಮವೇ ಎಂದು, ಮೊಳಗಲಿ ಕನ್ನಡದ ಡಿಂಡಿಮವೇ ಎಂದು, ಅರಳಲಿ ಕನ್ನಡವೆಂದು, ಅರಳಲಿ ಕನ್ನಡವೆಂದು. ಜೀವ ಒಂದು ಭಾವಜೀವಿ, ಜೀವ ಒಂದು ಭಾವಜೀವಿ, ಕೂಡಿ ನಾವು ಬಾಳೋಣವೋ, ಕೂಡಿ ನಾವು ಬಾಳೋಣವೋ. ಗುರಿಯ ಸೇರಲು ತಾಳ್ಮೆ ಹಾದಿಯ, ಗುರಿಯ ಸೇರಲು ತಾಳ್ಮೆ ಹಾದಿಯ ಹಿಡಿದು ನಾವು ಸಾಗೋಣವೋ, ಹಿಡಿದು ನಾವು ಸಾಗೋಣವೋ. ಶ್ರೀಗಂಧದ ನಾಡಲ್ಲಿ, ಕಾವೇರಿಯ ಮಡಿಲಲ್ಲಿ, dasara ಯ ಸಿರಿಯಲ್ಲಿ, chamundi ಯ ಕೃಪೆಯಲ್ಲಿ ಇರುವ ನಾವು ಹರ್ಷದಿಂದ ಬಾಳ ತೇರು ಎಳೆಯೋಣ. ಇರುವ ನಾವು ಹರ್ಷದಿಂದ ಬಾಳ ತೇರು ಎಳೆಯೋಣ. ಎಳೆದು ನಾವು ಶಾಂತಿಯಿಂದ, ಎಳೆದು ನಾವು ಶಾಂತಿಯಿಂದ ಬದುಕುತ್ತ ಹೀಗೆ ಜಮಾಯಿಸೋಣ, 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 ಜಮಾಯಿಸೋಣ. ನಾ ಕನ್ನಡದ ಕುವರ ಕುವರ ಕುವರ. ಬಯಸುವೆ ನಿಮ್ಮ ಪ್ರೀತಿಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ.
ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಪ್ರೀತಿಯ ಈ ನುಡಿಯಲ್ಲಿ ನಾವು ನೀವು ಕೂಡಿ ಹಾಡಿ ನಲಿಯೋಣ ಬನ್ನಿ, ನಾವು ನೀವು ಕೂಡಿ ಹಾಡಿ ನಲಿದು ಹೋಗೋಣ ಬನ್ನಿ. ನಾ ಕನ್ನಡದ ಕುವರ ಕುವರ ಕುವರ, ನಾ ಕನ್ನಡದ ಕುವರ ಕುವರ ಕುವರ. ಕಿವಿಯಲಿ KANNADA ಮೊಳಗಲಿ, ಕಣ್ಣಲಿ KANNADA ಕಾಣಲಿ, ಕನಸಲು KANNADA ಕುಣಿಯಲಿ, ಉಸಿರಲು KANNADA ಸಾಗಲಿ, ನನ್ನ ಬಾಯಲು ಕನ್ನಡವೇ ಬರಲಿ, ನನ್ನೆದೆಯಲು KANNADA ನೆಲೆಸಲಿ, ಕಿವಿಯಲ್ಲಿ ಮೊಳಗಲಿ ಕಣ್ಣಲ್ಲಿ ಕಾಣಲಿ KANNADA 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 KANNADA. ಕಿವಿಯಲ್ಲಿ ಮೊಳಗಲಿ ಕಣ್ಣಲ್ಲಿ ಕಾಣಲಿ KANNADA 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 KANNADA. ಕಿವಿಯಲಿ KANNADA ಮೊಳಗಲಿ, ಕಣ್ಣಲ್ಲಿ KANNADA ಕಾಣಲಿ. ಓಹೋ ದೇವರ ನಾಮವು ಕನ್ನಡದಲ್ಲೇ ಇರಲಿ ಇರಲಿ, ದೇವರ ಸ್ತುತಿಯು ಕನ್ನಡದಲ್ಲೇ ಇರಲಿ ಇರಲಿ, ದೇವರ ಸ್ವರವು ಕನ್ನಡದಲ್ಲೇ ಬರಲಿ ಬರಲಿ, ದೇವರ ಮಾತದು ಕನ್ನಡದಲ್ಲೇ ಬರಲಿ ಬರಲಿ. ದೇವದೇವರ ಮನದ ಮಾತದು ಎಲ್ಲವೂ ಕನ್ನಡವಾಗಲಿ. ದೇವದೇವರ ಮನದ ಮಾತದು ಎಲ್ಲವೂ ಕನ್ನಡವಾಗಲಿ. ಕಿವಿಯಲಿ KANNADA ಮೊಳಗಲಿ, ಕಣ್ಣಲಿ KANNADA ಕಾಣಲಿ.
ಲಿಪಿಯದು ಕೂಡ ಕನ್ನಡದಿ ಅರಳಲಿ ಅರಳಲಿ, ಅರಿವದು ಕೂಡ ಕನ್ನಡದಿ ಸಾಗಲಿ ಸಾಗಲಿ, ಕೃತಿಯದು ಕೂಡ ಕನ್ನಡದಿ ಮೂಡಲಿ ಮೂಡಲಿ, ಶ್ರುತಿಯದು ಕೂಡ ಕನ್ನಡದಿ ಸೇರಲಿ ಸೇರಲಿ. ಕೀರ್ತಿ ಪ್ರೀತಿಯು ಬೇವು ಬೆಲ್ಲ ಎಲ್ಲವೂ ಕನ್ನಡವಾಗಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.